ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರು ರಚಿಸಿರುವ ಬೋಳೇಶಂಕರ ನಾಟಕವನ್ನು ಈ ತರಗತಿಯಲ್ಲಿ ನಾವು ಓದೋಣ. ಬೋಳೇಶಂಕರ ನಾಟಕ. ನಗರೀಕರಣದಿಂದ ನಾಡಿನ ಮೂಲ ಸಂಸ್ಕೃತಿ ನೆಲೆ ಕಳೆದುಕೊಳ್ಳುತ್ತಿದ್ದು, ಗ್ರಾಮೀಣ ಬದುಕು ಅಸ್ಥಿರವಾಗಿದೆ. ಶ್ರಮಜೀವನಕ್ಕೆ ಬೆಲೆ ಇಲ್ಲವಾಗಿದ್ದು, ದುರಾಸೆಯ ದೌರ್ಜನ್ಯದ ಸ್ವಾರ್ಥಿಗಳ ತಾಣಗಳಾಗಿ ನಗರಗಳು ಮೈದಾಳುತ್ತಿವೆ. ಅಧಿಕಾರಕ್ಕಾಗಿ ಆತೊರೆಯುತ್ತ ಭೋಗದ ಬದುಕಿನ ಆಕರ್ಷಣೆಗಳಿಗೆ ಒಳಗಾಗಿರುವ ಇಂದಿನ ಜನತೆ ಪರಂಪರೆ ಮೌಲ್ಯಗಳನ್ನು ಕಡೆಗಣಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಅಧಿಕಾರ ವಿಮುಖತೆ, ಶ್ರಮಜೀವನ, ಸರಳ ಬದುಕನ್ನೇ ಮೌಲ್ಯವಾಗಿಸಿ ಹಸಿರೇ ಉಸಿರು ಎಂಬುದನ್ನು ತಿಳಿಸುವುದರಲ್ಲಿ ನಾಟಕ ಯಶಸ್ವಿಯಾಗಿದೆ. ಗ್ರಾಮೀಣ ಸಂಸ್ಕೃತಿಯ ಪ್ರತಿನಿಧಿಯಾದ ಬೋಳೇಶಂಕರನು ಹೊಸ ಬದುಕಿನ ಕನಸನ್ನು ಕಂಡವನು. ರಾಜನಾಗಲಿ ಮಂತ್ರಿಯಾಗಲಿ ದುಡಿದು ತಿನ್ನಬೇಕೇ ಹೊರತು ಸೋಮಾರಿಗಳಾಗಬಾರದು ಎಂಬ ಚಿಂತನೆ ಅವನದು. ರಾಜ್ಯದಲ್ಲಿ ಸೈನ್ಯ ಇರಬಾರದು, ತೆರಿಗೆಗಳು ನಾಣ್ಯಗಳು ಇರಬಾರದು, ರಾಜ ರಾಣಿ ಎಲ್ಲರೂ ದುಡಿದು ತಿನ್ನಬೇಕು, ದುಡಿಯದ ಸೋಮಾರಿಗಳಿಗೆ ತಿನ್ನುವ ಹಕ್ಕಿಲ್ಲ ಎಂಬುದು ಅವನ ಸಿದ್ಧಾಂತ. ಹಸಿರನ್ನು ಬದುಕನ್ನಾಗಿಸಿಕೊಂಡ ಅವನಿಗೆ ಲೋಭ ಮೋಹಗಳಿಲ್ಲ. ರಾಜ್ಯದ ಅಧಿಕಾರವನ್ನೇ ತಿರಸ್ಕರಿಸುವ ಇವನು ರಾಜಕುಮಾರಿಯನ್ನು ಮದುವೆಯಾಗಿ ಅವಳನ್ನು ಶ್ರಮಿಕಳನ್ನಾಗಿಸುವುದು ವಿಶೇಷವಾಗಿದೆ. ಒಬ್ಬ ಒಳ್ಳೆ ಕೆಲಸ ಮಾಡುವುದು ಪುಣ್ಯದ ತುರಾಯಿಗಳನ್ನು ರುಮಾಲಿಗೆ ಸಿಕ್ಕಿಸಿಕೊಳ್ಳಲಿಕ್ಕಲ್ಲ, ಅದು ಅವನ ಜೀವನದ ರೀತಿ ಅಷ್ಟೆ ಎಂಬ ಮಾತು ನಿಷ್ಕಲ್ಮಶ ಬದುಕನ್ನು ತಿಳಿಸುತ್ತದೆ. ನೀರು ತನ್ನ ಗುಣಕ್ಕನುಗುಣವಾಗಿ ಸ್ವಚ್ಛಂದವಾಗಿ ಹರಿಯುತ್ತಾ ತನ್ನ ನಿಯಮಗಳನ್ನು ಪಾಲಿಸುತ್ತದೆಯೋ ಹಾಗೆ ಮನುಷ್ಯನಾದವನು ಸಹಜವಾಗಿ ಬದುಕಬೇಕು ಎಂಬುದು ಅವನ ಆದರ್ಶ. ಸಮಾಜವನ್ನು ತಿದ್ದಲು ನಿಯಮಗಳು ಕಾನೂನುಗಳು ಇರಬಾರದು. ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳುತ್ತಾರೆ ಎಂದು ಸರಳ ಬದುಕಿನ ಸೂತ್ರಗಳನ್ನು ಮುಂದಿಟ್ಟಿದ್ದಾನೆ. ಕೆಲಸ ಮಾಡಿದವರು ಊಟ ಮಾಡಿದ ನಂತರ ಸೋಮಾರಿಗಳ ಊಟ ಎಂದು ಹೇಳುವ ಮೂಲಕ ಶ್ರಮಕ್ಕೆ ದುಡಿಮೆಗೆ ಪ್ರಾಮುಖ್ಯತೆಯನ್ನು ನೀಡಿದ್ದಾನೆ.
ನಗರವೆಂಬುದು ಅವನ ಪಾಲಿಗೆ ಕೊಳೆ ಚರಂಡಿಯ ಕೊಚ್ಚೆ ನೀರಿನ ನಕ್ಷತ್ರವಿಲ್ಲದ ಬೆಳಕಿರದ ಸೀಮೆಯಾಗಿದೆ. ಮಿಲ್ಲಿನ ಹೊಗೆಯಿಂದ ತುಂಬಿದ ಆಕಾಶ, ಸೈರನ್ನಿನ ಧ್ವನಿ ಇವುಗಳಿಂದ ಆತ್ಮವಿಲ್ಲದ ಸಿಟಿಯಾಗಿದೆ. ನಗರದ ಬದುಕಿನಿಂದ ಬಿಡುಗಡೆ ಪಡೆದು ಕಣ್ಣುಗಳಿಗೆ ಕನಸು ಕೊಡುವ, ಯೌವನವನ್ನು ಕಾಪಾಡುವ, ಎಳೆಯರಿರುವ ಒಲವಿನ ಸೀಮೆ ಹಸಿರಿನ ತವರೂರಿನ ಬಯಕೆಯುಳ್ಳವನಾಗಿದ್ದಾನೆ. ಪ್ರಸ್ತುತ ನಾಟಕದಲ್ಲಿ ಶಿವಾಪುರದ ಮೂರು ಜನ ಸಹೋದರರಾದ ಸರದಾರ ಸೋಮಣ್ಣ, ಸಾಹುಕಾರ ಕಾಮಣ್ಣ, ಬೋಳೇಶಂಕರ ಇವರುಗಳನ್ನು ತಮ್ಮ ಬಲೆಗೆ ಬೀಳಿಸಲು ಸೈತಾನ ಕಳುಹಿಸಿದ ಮೂರು ಪಿಶಾಚಿಗಳು ಬರುತ್ತವೆ. ಅಧಿಕಾರದ ಆಸೆ, ಧನದ ಮೋಹಕ್ಕೆ ಬಲಿಯಾದ ಸರ್ದಾರ ಸೋಮಣ್ಣ, ಸಾಹುಕಾರ ಕಾಮಣ್ಣ ಇವರುಗಳು ಪಿಶಾಚಿಗಳ ಬಲೆಗೆ ಬೀಳುತ್ತಾರೆ. ನಿಸ್ವಾರ್ಥಿ, ಶ್ರಮಜೀವಿ, ನೇರ ನಡೆನುಡಿಯವನಾದ ಬೋಳೇಶಂಕರರನ್ನು ಸೆಳೆಯಲು ಪ್ರಯತ್ನಿಸಿ ಪಿಶಾಚಿಗಳೇ ಸೋಲುವ ಪ್ರಸಂಗ ಈ ನಾಟಕದ ವಸ್ತುವಾಗಿದೆ. ಈಗ ಬೋಳೇಶಂಕರ ನಾಟಕವನ್ನು ಓದೋಣ. ಮೊದಲ ಅಧ್ಯಾಯ, ಬೆಪ್ಪು ತಕ್ಕಡಿ. ಕೋಡಂಗಿ: ಹೋಯ್ ಭಾಗವತಣ್ಣ. ಭಾಗವತ: ಏನಪ್ಪ? ಕೋಡಂಗಿ: ಎಷ್ಟೊತ್ತಾಯ್ತು ಕುಣಿತಾ ಇದ್ದೀನಿ, ಕರೆದು ಮಾತನಾಡ್ಸೋದೇ ಇಲ್ವೇ? ಭಾಗವತ: ಮಾತನಾಡಿಸ್ಬೇಕಾ? ಯಾರಪ್ಪ ನೀನು? ಕೋಡಂಗಿ: ನಾನು ಯಾರು ಅಂತ ಗೊತ್ತಿಲ್ವೇ? ನನ್ನನ್ನೊಮ್ಮೆ ಕಂಡವರು ಮತ್ತೆ ಮರೆಯೋದು ಸಾಧ್ಯವೇ? ಇಲ್ಲ ಮಾರಾಯರೇ, ನನ್ನ ಕತೆ ಕೇಳಿ ಎಷ್ಟು ಜನ ನಗಾಡ್ತಾ ಸಂತೋಷ ಪಡುತ್ತಾರೆ ಗೊತ್ತಾ? ಭಾಗವತ: ಅಷ್ಟು ಖ್ಯಾತನೇನಪ್ಪ ನೀನು? ಕೋಡಂಗಿ: ಅಯ್ಯೋ, ಖ್ಯಾತನಲ್ಲದಿದ್ರೆ ಈ ಕಡೆ ಬರುತ್ತಿದ್ದೇನಾ? ಯಾಕೆ ಬಂದೆ ಕೋಡಂಗಿ ಅನ್ನಿ. ಭಾಗವತ: ಯಾಕೆ ಬಂದೆ ಕೋಡಂಗಿ? ಕೋಡಂಗಿ: ನೀವೇನೋ ಕತೆ ಮಾಡ್ತೀರಂತೆ, ಕತೆ ಕೇಳಿದರೆ ಆರೋಗ್ಯಕ್ಕೆ ಒಳ್ಳೇದಂತಲ್ಲ. ಹೈಲಿ ಕಡೆ ನನ್ನ ಆರೋಗ್ಯ ಕೆಟ್ಟಿದೆ, ಅದಕ್ಕೆ ಕತೆ ಕೇಳೋಣ ಅಂತ ಬಂದೆ. ಭಾಗವತ: ಯಾವ ಕತೆ ಹೇಳೋಣಪ್ಪ? ಕೋಡಂಗಿ: ಹಳೆ ಕತೆ ಬೇಡ ಸ್ವಾಮಿ, ಹಿಂದೆ ನಡೆದದ್ದೂ ಅಲ್ಲ, ಈಗ ಹಾಲಿ ನಡೆಯುತ್ತಿರೋ ಕಥೆಯೂ ಅಲ್ಲ, ಮುಂದೆ ನಡಿಬೇಕಾದದ್ದು ಹೇಳ ಕೋಡಂಗಿ ಅನ್ನಿ. ಭಾಗವತ: ಹೇಳ ಕೋಡಂಗಿ. ಕೋಡಂಗಿ: ಹೇಳಿ ಸ್ವಾಮಿ. ಭಾಗವತ: ಹಾಗಿದ್ರೆ ಕೇಳಯ್ಯ. ಒಂದಾನೊಂದು ಕಾಲದಲ್ಲಿ ಒಂದಾನೊಂದೂರು. ಕೋಡಂಗಿ: ಒಂದಾನೊಂದೂರು ಅಂದರೆ ನಮ್ಮೂರು ಆದೀತೋ? ಭಾಗವತ: ನಿಮ್ಮೂರು ಯಾವುದು? ಕೋಡಂಗಿ: ಶಿವಾಪುರ.
ಭಾಗವತ: ಆದೀತು. ಕೋಡಂಗಿ: ಶಿವಾಪುರವಾಗೋದಾದರೆ ನನ್ನ ಮಿತ್ರ ಉರ್ಫ್ ಯಜಮಾನನ ಕತೆ ಆಗಬಹುದಲ್ಲ? ಭಾಗವತ: ಯಾರಪ್ಪ ನಿನ್ನ ಮಿತ್ರ ಉರ್ಫ್ ಯಜಮಾನ? ಕೋಡಂಗಿ: ಬೆಪ್ತಕ್ಡಿ ಬೋಳೇಶಂಕರ. ಭಾಗವತ: ಏನಪ್ಪ ಅವನ ವಿಶೇಷ? ಕೋಡಂಗಿ: ಅಯ್ಯೋ, ಎಷ್ಟು ಅಂತ ಹೇಳ್ತೀರಾ? ಅವನ ವಿಶೇಷ ಎಷ್ಟಿದೆ ಅಂದರೆ ಒಂದೂ ಹೇಳಕ್ಕಾಗೋದೇ ಇಲ್ಲ. ಭಾಗವತ: ನೀನು ಅವರಲ್ಲಿ ಕೆಲಸಕ್ಕಿದ್ದೀಯೋ? ಕೋಡಂಗಿ: ಹೌದು. ಭಾಗವತ: ಎಷ್ಟಪ್ಪ ನಿನ್ನ ಸಂಬಳ? ಕೋಡಂಗಿ: ದಿನಕ್ಕೆ ಕೆನ್ನೆ ಮೇಲೆ ಹತ್ತೇಟು. ಭಾಗವತ: ದಿನಕ್ಕೆ ಹತ್ತಾದರೆ ತಿಂಗಳಿಗೆ ಮುನ್ನೂರಾಯಿತು, ವರ್ಷಕ್ಕೆ ಮೂರು ಸಾವಿರದ ಆರುನೂರೇಟಾಯಿತು. ತಗಳಪ್ಪ, ಯಾರಿಗುಂಟು ಯಾರಿಗಿಲ್ಲ. ಇಷ್ಟು ಸಂಬಳ ತಕಂಡೇನಪ್ಪ ಮಾಡ್ತಿ? ಕೋಡಂಗಿ: ಬ್ಯಾಂಕಿನಲ್ಲಿ ಕೂಡಿಸಿಟ್ಟು ಮದುವೆ ಆದಮೇಲೆ ಹೆಂಡ್ತಿಗೆ ಕೊಡ್ತೀನಿ. ಭಾಗವತ: ಭಲೆ ದೊಡ್ಡ ಶ್ರೀಮಂತನಪ್ಪ ನೀನು. ಈಗೇನು ನಿನ್ನ ಕತೆ ಹೇಳಲ, ಬೋಳೆಶಂಕರನ ಕತೆ ಹೇಳಲ್ಲ? ಕೋಡಂಗಿ: ಯಜಮಾನರ ಕತೆ ಹೇಳಿ ಸ್ವಾಮಿ. ಭಾಗವತ: ಆಯ್ತಪ್ಪ. ಒಂದಾನೊಂದು ಕಾಲದಲ್ಲಿ ಒಂದಾನೊಂದೂರು ಶಿವಪುರದಲ್ಲಿ ಬೆಪ್ತಕಡೆ ಬೋಳೇಶಂಕರ ಅಂತಿದ್ದ. ಅವನ ತಂದೆ ಯಾರು? ಕೋಡಂಗಿ: ಅವರಪ್ಪ. ಭಾಗವತ: ಅವರಪ್ಪ ಯಾರು? ಕೋಡಂಗಿ: ಅವನ ತಂದೆ. ಭಾಗವತ: ಅವನ ತಂದೆ ಯಾರು? ಕೋಡಂಗಿ: ಅವರಪ್ಪನ ತಂದೆಯ ಅಪ್ಪನ ತಂದೆಯ ಅಪ್ಪನ ತಂದೆ. ಸ್ವಾಮಿ, ಆ ಕುಟುಂಬ ಎಷ್ಟು ಹಳೇದು ಅಂದರೆ ಅದರ ಮೂಲ ಪುರುಷ ಯಾರಂತಲೇ ಗೊತ್ತಿಲ್ಲ. ಭಾಗವತ: ಮೂಲ ಪುರುಷ ಮಂಗನಂತ ಮಾನವನೋ? ಕೋಡಂಗಿ: ಮಂಗನಂತ ಮಾನವನೋ ಮಾನವನಂತ ಮಂಗನೋ ಅಂತೂ ಭಾರೀ ಪುರಾತನ ವಂಶ ಸ್ವಾಮಿ. ಅದೇನೋ ಮಂಗನಂತ ಮಾನವ ಅಂದಿರಲ್ಲ, ನಿಜ ಇರಬೇಕು. ಯಾಕಂತೀರೋ, ನಮ್ಮ ಮಿತ್ರನ ವಂಶದವರಿಗೆ ಈಗಲೂ ಮೀಸೆ ದಾಡಿ ಬೆಳೆಯುತ್ತವೆ, ದಿನಾ ಬೋಳಿಸಿಕೊಳ್ತಾರೆ. ಭಾಗವತ: ಭಾರೀ ಹಳೆ ಮನೆತನ ಅಂತಾಯ್ತು. ಇನ್ನು ಮುಂದೆ ಕತೆ ಹೇಳೋಣ ಕೋಡಂಗಿ. ಕೋಡಂಗಿ: ಹೇಳಿ ಸ್ವಾಮಿ. ಭಾಗವತ: ಹಾಗಿದ್ರೆ ಶಿವಪುರದ ಬಗ್ಗೆ ಒಂದು ಹಾಡು ಹೇಳಿ ಕುಣಿ, ಆಮೇಲೆ ಕತೆ ಶುರು ಮಾಡೋಣ.
ಕೋಡಂಗಿ ಹಾಡುತ್ತಾ ಕುಣಿಯುತ್ತಿರುವಾಗ ಬೆಪ್ತಕ್ಡಿ ಬೋಳೇಶಂಕರ ನೆಲ ಉಳುತ್ತಾ ಬರುತ್ತಾನೆ. ಕೋಡಂಗಿ: ಕಾಯ್ದ ಕಂಗಳ ಕೂಲು ಮಾಡುವ ಹುಲ್ಲು ಎಲ್ಲಿದೆ ಹೇಳಿರಿ, ತೆರೆಯ ಚಿಮುಕಿಸಿ ಕರಿಯ ಪಾಪವ ತೊಳೆವ ತೊರೆಯನು ತೋರಿರಿ, ಅರಳಿ ಕತ್ತಲ ದೂರ ಮಾಡುವ ಸೂರ್ಯಕಾಂತಿಯ ತೋರಿರಿ, ಉಗುರು ಬೆಚ್ಚನೆ ಪ್ರೀತಿ ಎಲ್ಲಿದೆ ಅಲ್ಲಿ ಶಿವಪುರ ಎನ್ನಿರಿ. ಭಾಗವತ. ಆ ಶಿವಾಪುರದಲ್ಲಿ ಮಾನವರು ವಾಸವಾಗಿದ್ದರು. ಆ ಮಾನವರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು. ದೊಡ್ಡೋನು ಬಂದು ಸರ್ದಾರ್ ಸೋಮಣ್ಣ, ಆಳೋದಕ್ಕೆ ಹುಟ್ಟಿದವನು, ಕುರಿ ಕೋಳಿ ಕೊಂದವನು. ಅವು ಸಿಗದಿದ್ದರೆ ಮತ್ತು ಸಾಧ್ಯವಾದರೆ ಮನುಷ್ಯರನ್ನು ಕೊಲ್ಲಬಲ್ಲವನು. ಎರಡನೆಯವನು ಬಂದು ಸಾವುಕಾರ್ ಕಾಮಣ್ಣ, ಹೊಟ್ಟೆ ಮಜಬೂತಣ್ಣ. ಅದಕ್ಕೆ ಅವನ ಉರ್ಫ್ನಾಮೆ ಡಬ್ಬಣ್ಣ. ಎಣ್ಸೋದರಲ್ಲಿ ಜಾಣ, ಹಸು ಎಣಿಸ್ತಾನೆ, ಹಣ ಎಣಿಸ್ತಾನೆ, ಯಾರ್ಯಾರ ಜಮೀನು ಎಷ್ಟೆಕರೆ ಐತಣ್ಣ ಅಂದರೆ ತಕ್ಷಣ ಅಂಕಿಯೊಳಗೆ ಹೇಳುವಾತ. ಇನ್ನು ಮೂರನೆಯವನು ಬೆಪ್ತಕ್ಡಿ ಬೋಳೇಶಂಕರ. ಅವನಿಗೆ ಅವನಾಯಿತು, ಭೂಮಿ ಸೀಮೆ ಆಯಿತು, ಮಳೆ ಬೆಳೆ ಆಯಿತು, ಒಂದು ನೊಣ ನೋಯಿಸಿದವನಲ್ಲ. ಮಳೆ ಬರುವುದನ್ನು ಒಂದು ವಾರಕ್ಕೆ ಮುಂಚೆನೆ ಹೇಳಬಲ್ಲ. ನಿಂತ ನೀರಿಗೆ ಹರಿಯೋದಕ್ಕೆ ಕಾಲುವೆ ತೋಡಬಲ್ಲ. ಹಕ್ಕಿ ಹಾಡಿನ ಅರ್ಥ ಹೇಳಬಲ್ಲ. ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಇನ್ನೇನಪ್ಪ ಅಂದರೆ ಕೈ ಬೆರಳಿಲ್ಲದೆ ಎಣ್ಸೋದಕ್ಕೆ ಬರೋದಿಲ್ಲ. ಕೋಡಂಗಿ: ಅಷ್ಟೇ ಅಲ್ಲ, ಒಂದಿನ ಅವರಣ್ಣ ಹಣ ಕೊಟ್ಟು ಎಣ್ಸಿ ಎಷ್ಟಿದೆ ಹೇಳೋ ಬೆಪ್ತಕ್ಡಿ ಅಂದ. ಎಣ್ಸಿ ಮೂರು ಕೈ ಇದೆ ಅಂದ. ಅವರಣ್ಣ ಬಿದ್ದು ಬಿದ್ದು ನಕ್ಕ. ಅವರ ಹೆಂಡತಿ ಬಿದ್ದು ಬಿದ್ದು ನಕ್ಕಳು. ಬಿದ್ದು ಬಿದ್ದು ನಕ್ಕಿದ್ರಿಂದ ಅವರ ತಲೆಗೆ ಹೇಟಾಯಿತು. ಆವಾಗ ಬೋಳೇಶಂಕರ ಏನಂದ ಗೊತ್ತಾ ಭಾಗವತ್ರೆ? ಅಯ್ಯೋ ಕೋಡಂಗಿ, ಇದರ ನೀತಿ ಏನಪ್ಪ ಅಂದರೆ ಇನ್ನೊಬ್ಬರನ್ನು ನೋಡಿ ಬಿದ್ದು ಬಿದ್ದು ನಗಬಾರ್ದು. ನಕ್ಕರೆ ಗೊತ್ತಲ್ಲ, ತಲೆಗೆ ಹೇಟಾಗುತ್ತೆ. ಭಾಗವತ: ಹಾಗಿದ್ರೆ ಎಣ್ಸೋದ್ರಲ್ಲಿ ನೀನು ಜಾಣನೋ? ಕೋಡಂಗಿ: ಓಹೋ. ಭಾಗವತ: ಹಾಗಿದ್ರೆ ಹೇಳಪ್ಪ, ನಿನ್ನ ಹತ್ರ ಹತ್ತು ರೂಪಾಯಿ ಇದೆ, ಕಳ್ಳ ಬಂದು ಐದು ತಗೊಂಡು ಹೋದರೆ ಎಷ್ಟುಳಿತು? ಕೋಡಂಗಿ: ನನ್ನ ಹತ್ತಿರ ಹಣ ಇಲ್ಲ ಭಾಗವತರೇ. ಭಾಗವತ: ಇದೆ, ನಾನೇ ಕೊಟ್ಟೆ ಅಂತ ಇಟ್ಕೊಳ್ಳಪ್ಪ. ಕೋಡಂಗಿ: ಇನ್ನೊಬ್ಬರ ಹಣ ನನಗೆ ಬೇಡ ಸ್ವಾಮಿ. ಭಾಗವತ: ಅಯ್ಯೋ, ಇದೆ ಅಂತ ಇಟ್ಕೊಳ್ಳಯ್ಯ.
ಕೋಡಂಗಿ: ಹೋ ಇದೆ. ಭಾಗವತ: ಹತ್ತಿದೆ. ಕಳ್ಳ ಬಂದು ಐದನ್ನೊಯ್ದ, ಎಷ್ಟುಳಿತು? ಬೆರಳೆಣಿಸಿ ಲೆಕ್ಕ ಮಾಡಿ ಐದು. ಬೋಳೇಶಂಕರ: ಕೋಡಂಗಿ, ಹಾಗೆಲ್ಲ ತಪ್ಪು ಉತ್ತರ ಹೇಳಬಾರ್ದು. ಕಳ್ಳ ಬಂದು ಐದನ್ನಿಟ್ಟು ಐದ್ಯಾಕೆ ಒಯ್ತಾನೆ? ಸಿಕ್ಕರೆ ಅಷ್ಟು ತಕ್ಕೊಂಡೇ ಹೋಗ್ತಾನೆ. ಆದ್ದರಿಂದ ಏನೂ ಉಳಿಲಿಲ್ಲ ಅನ್ನು. ಭಾಗವತ: ಭಲೆ, ಯಾರಯ್ಯ ಈ ಬೃಹಸ್ಪತಿ? ಕೋಡಂಗಿ: ಇವರೇ ನಮ್ಮ ಕಥಾನಾಯಕರು ಸ್ವಾಮಿ. ಹೇಗಿದ್ದಾರೆ? ಭಾಗವತ: ಪರವಾಗಿಲ್ವೇ? ಕೋಡಂಗಿ: ಯಾಕಿಲ್ಲ, ಅದೂ ಇದೆ ಭಾಗವತರೇ. ನಮ್ಮ ಕಥಾನಾಯಕರು ಎಷ್ಟು ತಿಳಿದುಕೊಂಡಿದ್ದಾರೆ ಅಂದರೆ ಅವರ ಜೀವಮಾನವಿಡೀ ಒಂದೇ ಒಂದು ಸಂಶಯ ಬಂದಿಲ್ಲ ಅವರಿಗೆ. ಬೋಳೇಶಂಕರ: ಯಾಕಪ್ಪ ಸಂಶಯ ಬರಬೇಕು? ನೀವು ಓದೋದು ಎಣಿಸೋದು ಯಾವುದಕ್ಕಾಗಿ? ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು ಅಂತ ತಾನೇ? ಚೆನ್ನಾಗಿ ಬದುಕಿದ್ರಾಯಿತು, ಸಂಶಯ ಯಾಕೆ ಬರುತ್ತದೆ ಹೇಳಿ? ನೀವು ಹೀಗೆ ಮಾತಾಡ್ತಾ ಇರಿ, ನಾನೊಂದು ಹಾಡು ಹೇಳ್ತೇನೆ. ಯಾಕೆಂದರೆ ಹೊಲದಲ್ಲಿರುವಾಗ ಹಾಡದೆ ಇರಕ್ಕಾಗೋದಿಲ್ಲ. ಈ ಕಾಡು ನದಿ ಮಣ್ಣು ದೇವರ ಕಾಯ, ಏನಂತ ಹಾಡಲಿ ದೇವರ ಮಾಯ. ಹೊಳೆಯುವ ನೀರಿನ ತೆರೆಗಳ ನಗಿಸುತ್ತ ಕಿರಣವ ಹೆಣೆಯುವ ಸೂರ್ಯನಿಗೆ ಏನೆನ್ನಲೇ ಶಿವನೇ ಏನೆನ್ನಲೇ. ಚಿಮ್ಮುವ ಹೂವಿನ ಘಮ್ಮನ ವಾಸನೆ ಸುಮ್ಮನ ಸಡಗರಕ್ಕೇನೆನ್ನಲೆ, ಸುಮ್ಮನ ಸಡಗರಕ್ಕೇನೆನ್ನಲೆ. ಸುಡುಗಾಡದೊಳಗಡೆ ಹೂ ಬಿಡುವ ಮುಳ್ಳಿಗೆ ಏನೆಂಬ ಹೆಸರಿನಿಂದ ಕರೆಯುವೆನೆ, ಏನೆಂಬ ಹೆಸರಿಂದ ಕರೆಯುವೆನೆ. ಬದುಕಿನ ಈ ಖುಷಿಗೆ ಕುರುಡಾದ ಮಂದಿಗೆ ಕಿಲುಬೀದ ಮನಸ್ಸಿಗೆ ಏನೆನ್ನಲೆ, ಕಿಲುಬೀದ ಮನಸ್ಸಿಗೆ ಏನೆನ್ನಲೆ. ಸೈತಾನನ ಒಕ್ಕಲಾಗಿ ಕೆಟ್ಟಾಸೆಗಳ ಬಿತ್ತಿ ನರಕಗಳ ಬೆಳೆವವರಿಗೇನೆನ್ನಲೆ, ನರಕಗಳ ಬೆಳೆವವರಿಗೇನೆನ್ನಲೆ. ಕಷ್ಟ ಸಾವಿರವಿರಲಿ ದುಃಖ ಸಾವಿರವಿರಲಿ, ಈ ಬದುಕು ನನಗಿರಲಿ ಶಿವದೇವರೇ, ಈ ಬದುಕು ನನಗಿರಲಿ ಶಿವದೇವರೇ. ಸಾವಿರ ಮುಳ್ಳಿರಲಿ ಆದರೂ ಅದರಲ್ಲಿ ಒಂದಾರೆ ಅರಳಿದ ಹೂವಿರಲಿ ಶಿವನೇ, ಒಂದಾರೆ ಅರಳಿದ ಹೂವಿರಲಿ ಶಿವನೇ. ಈ ಹಾಡು ನಡೆಯುತ್ತಿರುವಾಗ ಸರದಾರ ಸೋಮಣ್ಣ ಸಾಹುಕಾರ ಕಾಮಣ್ಣ ಇಬ್ಬರು ತಮ್ಮ ತಮ್ಮ ಹೆಂಡಂದಿರ ಜೊತೆ ಬಂದು ಹೊಲದ ಕೆಲಸ ಮಾಡುವರು. ಬೋಳೇಶಂಕರನಂಥ ಸಂತೋಷ ಅವರಲ್ಲಿಲ್ಲ. ಒತ್ತಾಯಕ್ಕಾಗಿ ಕೆಲಸ ಮಾಡುತ್ತಿರುವರಂತೆ ಕಾಣುತ್ತಾರೆ. ಹಾಡು ಮುಗಿದಾಗ ಬಿರುಗಾಳಿ ಬೀಸುತ್ತದೆ. ಬೋಳೇಶಂಕರನ ದನ ಮುಂದೆ ಸಾಗದೆ ನಿಲ್ಲುತ್ತದೆ.
ಬೋಳೇಶಂಕರ: ಮರದೆಲೆ ಬಾಡುತ್ತಿದೆ, ಯಾರದೋ ನಿಟ್ಟುಸಿರಿನ ಹಾಗೆ ಗಾಳಿ ಬೀಸುತ್ತಿದೆ, ಮೋಡ ಉರಿಯುತ್ತಿರುವ ಹಾಗೆ ಕಾಣಿಸುತ್ತಿದೆ, ಯಾಕಿದ್ದಿತು? ಸರ್ದಾರನ ಹೆಂಡತಿ: ರೀ, ನನ್ನ ಕರೆದ್ರ? ಸರ್ದಾರ: ನಾನು ಅದನ್ನೇ ಕೇಳೋಣ ಅಂತಿದ್ದೆ, ನೀ ನನ್ನ ಕರೀಲಿಲ್ವೇ? ಸರ್ದಾರನ ಹೆಂಡತಿ: ರೀ ರೀ, ಒಂದು ಕೆಲಸ ಮಾಡ್ತೀರಾ? ಸರ್ದಾರ: ಏನದು? ಸರ್ದಾರನ ಹೆಂಡತಿ: ಅಗೋ ಅಲ್ಲಿದೆಯಲ್ಲ ಎತ್ತರವಾದ ಬೆಟ್ಟ, ಅದರ ನೆತ್ತಿ ಮೇಲಿಂದ ಕೆಳಕ್ಕೆ ನೀವು ನೆಗೆದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ನೋಡೋದಕ್ಕೆ. ಸರ್ದಾರ: ಏನೇ ನಿನ್ನ ಮೈಯಲ್ಲಿ ಹುಷಾರಿದೆ ತಾನೆ? ಸರ್ದಾರನ ಹೆಂಡತಿ: ಬೇಗ ಹೋಗಿ ನೆಗಿರಿ ಅಂದರೆ, ಇಲ್ಲದಿದ್ದರೆ ನಾನೇ ನೆಗಿತೀನಿ ಅಷ್ಟೆ. ಸರ್ದಾರ: ಬೇಕಾದರೆ ಇಬ್ಬರೂ ನೆಗೆಯೋಣ, ಅದಕ್ಕೇನಂತೆ? ಆದರೆ ಅದ್ಯಾಕೆ ಈ ಪರಿ ಆಸೆ ಆಗ್ತಿವೆ ಇಬ್ಬರಿಗೂ? ಒಂದು ಮಾತು ತಮ್ಮನನ್ನು ಕೇಳೋಣ ಇರು. ಇಬ್ಬರು ಆಗಲೇ ಬೆಟ್ಟದ ಕಡೆ ಅವಾಕ್ಕಾಗಿ ನೋಡುತ್ತಿರುವ ಸಾವುಕಾರಣ್ಣ ಅವನ ಹೆಂಡತಿ ಹತ್ತಿರ ಹೋಗುತ್ತಾರೆ. ಸಾವುಕಾರಣ್ಣ: ಅಣ್ಣ, ನಿನಗೆ ಆ ಬೆಟ್ಟದ ಮೇಲಿಂದ ಬೀಳೋಣ ಅಂತ ಅನ್ನಿಸ್ತಾ? ಸರ್ದಾರ: ಎಲ್ಲ ಇವನ, ಅದನ್ನೇ ಕೇಳೋಣ ಅಂತ ಬಂದೆ ಕಣಪ್ಪ, ನಿನಗೂ ಹಾಗೆ ಅನ್ನಿಸ್ತಿದೀಯಾ? ಸಾವುಕಾರನ ಹೆಂಡತಿ: ನನಗೂ ಅಷ್ಟೇ. ಸಾವುಕಾರಣ್ಣ: ನಮಗೆಂದೂ ಹಿಂದೆ ಹೀಗಾದದ್ದಿಲ್ಲ, ಬೋಳೆಶಂಕರನಿಗೂ ಹೀಗೆ ಆಗುತ್ತೇನೋ ಕೇಳೋಣ ಬಾ. ಅವನ ಬಳಿಗೆ ಹೋಗುವರು. ಸರ್ದಾರ: ಅಯ್ಯ ಬೆಪ್ತಕ್ಡಿ, ಆ ಬೆಟ್ಟದ ತುದಿಯಿಂದ ಹಾರಿ ಬೀಳೋಣ ಅಂತ ನಿನಗೇನಾರು ಅನ್ನಿಸ್ತಾ? ಬೋಳೆಶಂಕರ: ನಿಮಗೆ ಹಾಗನ್ನಿಸುತ್ತಾ? ಸರ್ದಾರ: ನಮ್ಮೆಲ್ಲರಿಗೂ ಹಾಗನ್ನಿಸ್ತಾ ಇದೆ, ನಿನಗೂ ಅನ್ನಿಸ್ತಿದೀಯಾ? ಬೋಳೆಶಂಕರ: ಇಲ್ವಲ್ಲ. ಸಾವುಕಾರಣ್ಣ: ಹೇಳಿ ಕೇಳಿ ಬೆಪ್ತಕ್ಡಿ ಬೋಳೆಶಂಕರ, ಅವನಿಗೇನನ್ನಿಸುತ್ತೆ? ಬೋಳೆಶಂಕರ: ಆದರೆ ಮನುಷ್ಯ ಯಾವುದೋ? ಸರ್ದಾರ: ನಾವು ನಾಲ್ವರಿಗೂ ಅನ್ನಿಸಿದ್ದು ನಿನ್ನೊಬ್ಬನಿಗೆ ಅನ್ಸೋದಿಲ್ಲ ಅಂದರೆ ಅದು ಅನುಮಾನವೇ. ಸಾವುಕಾರಣ್ಣ: ಅಣ್ಣ, ಅಕ್ಕ, ಆ ಬೆಟ್ಟದ ಮೇಲೆ ಕೆಂಪು ಹೂವಿನ ಮೆಳೆ ಇದೆಯಲ್ಲ, ಅದರ ಮರೆಯಲ್ಲೊಬ್ಬ ದೇವತೆ ನಿಂತುಕೊಂಡು ಕೈ ಮಾಡಿ ಕರೆದಂತೆ ಕಾಣಿಸೋದಿಲ್ವಾ? ಸರ್ದಾರ: ಹೌದು, ದುಂಡಗೆ ಹುರಿಯೋ ಕಣ್ಣಿವೆ. ಸಾವುಕಾರನ ಹೆಂಡತಿ: ಹೌದು, ಹೊಳೆಯೋ ಹಲ್ಲಿವೆ. ಸರ್ದಾರನ ಹೆಂಡತಿ: ಎತ್ತಿನ ಹಾಗೆ ಕೊಂಬಿವೆ, ಆದರೆ ಆ ದೇವತೆಗಳು ಇಬ್ಬರಿದ್ದಾರೆ. ಬೋಳೇಶಂಕರ: ದೇವತೆಗಳಾಗಿದ್ದರೆ ನನಗೂ ಕಾಣಿಸಬಹುದಿತ್ತಲ್ಲ. ಸರ್ದಾರನ ಹೆಂಡತಿ: ಮನುಷ್ಯರಿಗೆ ಮಾತ್ರ ದೇವತೆಗಳು ಕಾಣಿಸೋದು. ಸಾಹುಕಾರನ ಹೆಂಡತಿ: ನಿನಗೆ ದೆವ್ವ ಭೂತ ಮಾತ್ರ ಕಾಣೋದು ಸಾಧ್ಯ.
ಬೋಳೇಶಂಕರ, ಒಮ್ಮೊಮ್ಮೆ ಪಿಶಾಚಿಗಳು ಈ ರೀತಿ ಆಟ ಆಡೋದಿದೆ. ಭಕ್ತಿಯಿಂದ ಒಮ್ಮೆ ಶಿವನ ಹೆಸರು ತಗೊಂಡು ಆ ಕಡೆ ನೋಡಿ. ನನಗಂತೂ ಬೆಟ್ಟ ಮೆಳೆ ಬಿಟ್ಟು ಇನ್ನೇನು ಕಾಣಿಸಲಿಲ್ಲ, ಏನೂ ಅನ್ನಿಸಲೂ ಇಲ್ಲ. ಹಾ, ನಿಮ್ಮನ್ನು ನೋಡಿ ನಗಬೇಕಂತ ಒಂದು ಬಾರಿ ಅನ್ಸಿತು ನಿಜ. ಸಾಹುಕಾರನ ಹೆಂಡತಿ, ದೊಡ್ಡ ಮನುಷ್ಯ ಅಲ್ವೇ, ತಿಂದ ರೊಟ್ಟಿ ಕೂಡ ಲೆಕ್ಕ ಗೊತ್ತಾಗೋದಿಲ್ಲ, ನಮ್ಮನ್ನು ನೋಡಿ ನಗಬೇಕನ್ನಿಸ್ತಂತೆ. ನೋಡಿ, ಬೆಪ್ತಕ್ಕಡಿಗೆ ಮನುಷ್ಯರು ಅಂದರೆ ಅಷ್ಟಕ್ಕಷ್ಟೇ. ಎತ್ತಿನ ಜೊತೆಗಿದ್ದಾಗಷ್ಟೇ ಅವನಿಗೆ ಸಂತೋಷವಾಗೋದು. ಯಾಕೆಂದರೆ ಎತ್ತಿಗಿಂತ ತನಗೆ ಜಾಸ್ತಿ ಬುದ್ಧಿ ಇದೆ ಅಂತ ಅವನಿಗೆ ಗೊತ್ತು. ಬೋಳೇಶಂಕರ, ನೋಡಿ, ನಾನು ದಡ್ಡ ಇರಬಹುದು, ಆದ್ದರಿಂದ ನೀವೇನು ಹೇಳ್ತೀರಿ ಅಂತ ಅರ್ಥವಾಗಲಿಲ್ಲ. ಅರ್ಥವಾದರೂ ನಾನು ಒಪ್ಪೋದಿಲ್ಲ. ಆಯ್ತಲ್ಲ, ನನಗನ್ಸಿದ್ದನ್ನು ಹೇಳಿದ್ದೇನೆ. ನಿಮಗೆ ನಂಬಿಕೆ ಬರದಿದ್ದರೆ ಸೀದಾ ನೀವು ನರಕಕ್ಕೆ ಹೋಗಬಹುದು. ಕೆಲಸಕ್ಕೆ ತೊಡಗುವನು. ಸರ್ದಾರನ ಹೆಂಡತಿ, ನಮಗೆ ನರಕಕ್ಕೆ ಹೋಗುವನ್ನೋನ್ನ ನೋಡಿಕೊಂಡು ಸುಮ್ಮನೆ ಇದ್ದಿರಲ್ರಿ, ನೀವೇನು ಗಂಡಸರ ಪ್ರಾಣಿಗಳ? ಈ ಪ್ರಾಣಿಯಂತವನ ಜೊತೆಗಿರೋದಕ್ಕಿಂತ ಯಾರೋ ರಾಜರ ಕೈಲಿ ಸಿಪಾಯಿ ಆಗಿರೋದು ಮೇಲು. ಸಾಹುಕಾರನ ಹೆಂಡತಿ, ಈ ಬೆಪ್ತಕ್ಡಿ ಜೊತೆ ಇರೋದಕ್ಕಿಂತ ಯಾರದೋ ಅಂಗಡಿಲಿ ಲೆಕ್ಕ ಬರಿತಾ ಜೀವನ ಮಾಡೋದು ಮೇಲು. ಸರ್ದಾರನ ಹೆಂಡತಿ, ರೀ, ಆಸ್ತಿ ಪಾಲು ಮಾಡಿ ಈಸಿಕೊಳ್ಳಿ, ಬೇಕಾದ ಹಾಗೆ ಪಾಳೆಗಾರರಾಗಿ ಇರಬಹುದು. ಸಾಹುಕಾರನ ಹೆಂಡತಿ, ರೀ, ಆಸ್ತಿ ಭಾಗ ಮಾಡಿ, ನಮಗೆ ಬಂದಷ್ಟರಿಂದಲೇ ಹೊಟ್ಟೆ ಮೇಲೆ ಕೈಯಾಡಿಸಿಕೊಂಡು ಸಾಹುಕಾರರಾಗಿ ಇರಬಹುದು. ಸರ್ದಾರ, ಅಯ್ಯ ಕಾಮಣ್ಣ, ನಮಗಿರೋ ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನನಗೆ ಕೊಡು, ಎಲ್ಲಾದರೂ ಪಾಳೆಗಾರಿಕೆ ಮಾಡಿಕೊಂಡಿರ್ತೇನೆ, ಆದರೆ ಖಂಡಿತ ಈ ಬೆಪ್ತಕ್ಡಿ ಜೊತೆ ಇರೋಲ್ಲ. ಸಾಹುಕಾರಣ್ಣ, ನಾನೂ ಅಷ್ಟೇ, ಬೇಕಾದರೆ ಯಾರದೋ ಜಮಾ ಖರ್ಚು ಬರೆದುಕೊಂಡಿದ್ದೇನು, ಈ ಬೆಪ್ತಕ್ಡಿ ಜೊತೆಗಿರೋದಿಲ್ಲ. ಬೋಳೇಶಂಕರ, ನೋಡಿ, ನೀವಾಗಲಿ ನಿಮ್ಮ ಹೆಣ್ಣಂದಿರಾಗಲಿ ಹೊಲದಲ್ಲಿ ದುಡಿದವರಲ್ಲ, ಕಷ್ಟಪಟ್ಟವರಲ್ಲ. ಸರ್ದಾರನ ಹೆಂಡತಿ, ಅಂದರೆ ನಿನ್ನೊಬ್ಬನ ಕಷ್ಟದಿಂದಲೇ ನಾವೆಲ್ಲ ಬದುಕಿದೆವು ಅಂತಲ್ಲ ನಿನ್ನ ಮಾತಿನ ಅರ್ಥ? ಸರ್ದಾರ, ಅಯ್ಯ, ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನೀ ತಗೋ. ಸರ್ದಾರನ ಹೆಂಡತಿ, ಒಂದು ಭಾಗವಾದರೂ ಇವನಿಗ್ಯಾಕೆ? ಇವನಿಗೇನು ಹೆಂಡತಿನೇ ಮಕ್ಕಳೇ? ಮುಂದೆ ಕೂಡ ಇವನಿಗೆ ಹೆಣ್ಣು ಕೊಡುವಂಥ ಉದಾರಿ ದಯಾವಂತರ್ಯಾರಿಲ್ಲ. ದಿನ ಅನ್ನ ಹಾಕಿದರೂ ತಿರುಪೆ ಹುಡುಗಿ ಕೂಡ ಇವನನ್ನು ಮದುವೆ ಆಗೋದಕ್ಕೆ ದಯಮಾಡಿ ಒಪ್ಪೋದಿಲ್ಲ. ಬೋಳೇಶಂಕರ, ನಿಮ್ಮಿಬ್ಬರ ಹಿಂದೆ ಪಿಶಾಚಿಗಳು ನಿಂತು ಮಾತಾಡುತ್ತಿವೆ ಅಂತ ನನಗೆ ಗೊತ್ತು. ನಿಮಗೇನು ಬೇಕೋ ಅದನ್ನು ತಗೊಳ್ಳಿ. ಸಾಹುಕಾರನ ಹೆಂಡತಿ, ಎಲ್ಲ ಬೆಪ್ತಕ್ಡಿ ನಮಗೆ ಪಿಶಾಚಿಗಳು ಅಂತಾನೆ ಕೇಳ್ತೇನೆ ಅಕ್ಕ.
ಸರ್ದಾರನ ಹೆಂಡತಿ: ಕೇಳಿಸಿಕೊಂಡು ಸುಮ್ಮನೆ ನಿಂತಿದ್ದಿರಲ್ರಿ, ನೀವೇನು ಗಂಡಂದಿರ? ಸಾವುಕಾರಣ್ಣ: ಇನ್ನು ತಡೆದು ಪ್ರಯೋಜನವಿಲ್ಲ. ನೋಡೋಣ, ದುಡ್ಡಿರೋ ಪೆಟ್ಟಿಗೆ ಆಭರಣ ನನಗಿರಲಿ, ಒಳ್ಳೆ ಗದ್ದೆ ತೋಟ ಹೊಲವೆಲ್ಲ ನಿನಗೆ, ನದಿ ಹತ್ತಿರ ಕಲ್ಲು ಮರಡಿ ಇದೆಯಲ್ಲ ಅದು ಬೆಪ್ತಕ್ಕಡಿಗೆ, ಸರಿಯೇನೋ? ಬೋಳೇಶಂಕರ: ನಿಮಗೇನು ಬೇಕೋ ಅದನ್ನು ತಗೊಂಡು ನಿಮ್ಮ ಪಿಶಾಚಿಗಳ ಸಮೇತ ಹೋಗಿ. ಸರ್ದಾರ: ಮತ್ತೆ ಪಿಶಾಚಿ ಅಂತೀಯ? ಸಾವುಕಾರಣ್ಣ: ನಾವು ಕೇಳಿದ್ದನ್ನು ಕೊಟ್ಟಿದ್ದಾನೆ, ಮತ್ತೆ ಕೋಪ ಯಾಕೆ? ಬಾರಣ್ಣ ಹೋಗೋಣ. ಹೋಗುವರು. ಬೋಳೇಶಂಕರ: ನಾನು ದಡ್ಡ ಅಂತ ಅವರ ಅಭಿಪ್ರಾಯ. ಸ್ವಂತ ಅಭಿಪ್ರಾಯ ಇಟ್ಕೊಳ್ಳೋದಕ್ಕೆ ಎಲ್ಲರಿಗೂ ಹಕ್ಕಿದೆ, ನನಗೂ ಇದೆ. ಆದರೆ ನಾನ್ಯಾರ ಮೇಲೂ ನನ್ನ ಅಭಿಪ್ರಾಯ ಹೇರೋದಿಲ್ಲ ಅಷ್ಟೆ. ನಗಬೇಕೋ ಅಣ್ಣ ನಗಬೇಕೋ, ನೀನು ಹೂವಿನ ಹಾಗೇನೆ ನಗಬೇಕೋ. ಮುಳ್ಳು ಹಾಸಿಗೆ ಮೇಲೆ ಮಲಗಿದ್ದರೂ ಚೆಂಗುಲಾಬಿ ಹೂವಿನ ನಗೆಯ ನಗಬೇಕೋ, ಚೆಂಗುಲಾಬಿ ಹೂವಿನ ನಗೆಯ ನಗಬೇಕೋ.